ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. parvathamma Rajkumar ಇವರು ಈ ನಾಡು ಕಂಡಂಥ ಅತ್ಯಂತ ಜನಪ್ರಿಯ ನಿರ್ಮಾಪಕಿ. ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗದ ಪಿಲ್ಲರ್ ಅನ್ನೋದು ಎಷ್ಟು ಸತ್ಯನೋ, ಡಾಕ್ಟರ್ ರಾಜ್ಕುಮಾರ್ ಅವರ ಬೆಳವಣಿಗೆಗೆ ಪಾರ್ವತಮ್ಮನವರು ಪಿಲ್ಲರ್ ಅನ್ನೋದು ಅಷ್ಟೇ ಸತ್ಯ. ಇವರ Vajreshwari combines, Poornima enterprises banner ಅಡಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಮುಂದೆ ಶಿವರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಹೀಗೆ ತಮ್ಮ ಮೂರು ಮಕ್ಕಳನ್ನು ಕನ್ನಡ ಚಿತ್ರರಂಗಕ್ಕೆ INTRODUCE ಮಾಡಿಸ್ತಾರೆ. ಆ ಟೈಮಲ್ಲಿ ಇವರ ಸಂಸ್ಥೆಯಲ್ಲಿ ತೂಗುದೀಪ್ ಶ್ರೀನಿವಾಸ್, ವಜ್ರಮುನಿ ಸೇರಿದಂತೆ ಹಲವು ಕಲಾವಿದರಿಗೆ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ಚಾನ್ಸ್ ಕೊಡ್ತಾ ಇದ್ರು. ಆದರೆ ಹೀರೋಯಿನ್ ಅಂತ ಬಂದಾಗ ಮಾತ್ರ ಅತಿ ಹೆಚ್ಚು ಹೊಸಬರಿಗೆ ಮಣೆ ಹಾಕ್ತಾ ಇದ್ರು. ಇವರ ಸಂಸ್ಥೆಯಲ್ಲಿ INTRODUCE ಆದ ಹೀರೋಯಿನ್ಗಳೆಲ್ಲ ಕನ್ನಡ ಚಿತ್ರರಂಗದಲ್ಲಿ ರಾರಾಜಿಸಿದ್ದಾರೆ. ಅಂತ ಐದು ಹೀರೋಯಿನ್ಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಸುಧಾರಾಣಿ. ಇವರು ಶಿವರಾಜ್ಕುಮಾರ್ ಅವರ ಡೆಬ್ಯೂ ಸಿನಿಮಾವಾದ ಆನಂದ್ ಚಿತ್ರದಲ್ಲಿ ಮೊದಲ ಬಾರಿಗೆ ನಾಯಕಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಇವರು ಮೂಲತಃ ತುಮಕೂರು ಭಾಗದವರು. ಚೈಲ್ಡ್ ಆಕ್ಟರ್ ಆಗಿ ಕಿಲಾಡಿ ಕಿಟ್ಟು, ಕಳ್ಳಕುಳ್ಳಿ, ಭಾಗ್ಯವಂತ ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಶಿವರಾಜ್ಕುಮಾರ್ ಅವರನ್ನು ಚಿತ್ರರಂಗಕ್ಕೆ INTRODUCE ಮಾಡುವಾಗ ಹೀರೋಯಿನ್ ಆಗಿ parvathamma Rajkumar ಅವರು ಸುಧಾರಾಣಿಯನ್ನು ಆಯ್ಕೆ ಮಾಡ್ತಾರೆ. ಆನಂದ್ ರಿಲೀಸ್ ಆಗಿ ಸತತ ಮೂವತ್ತೈದು ವಾರಗಳ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ ಆಗುತ್ತೆ. ಶಿವರಾಜ್ಕುಮಾರ್ ಹಾಗೂ ಸುಧಾರಾಣಿ ಅವರು ಮೊದಲ ಚಿತ್ರದಲ್ಲೇ ಗೆಲ್ತಾರೆ. ರಾಜ್ಯದ ಎಲ್ಲ ಕಡೆಯಿಂದ ಈ ಜೋಡಿಗೆ ಒಳ್ಳೆಯ ಪ್ರಶಂಸೆ ವ್ಯಕ್ತವಾಗುತ್ತೆ. ಆನಂತರ ಸುಧಾರಾಣಿಯವರು ಪಂಚಮವೇದ, ಮೈಸೂರು ಮಲ್ಲಿಗೆ ಸೇರಿದಂತೆ ತಮಿಳು, ತೆಲುಗು, ಮಲಯಾಳಂನಲ್ಲೂ ಸಹ ನಟಿಸಿ ಬಹುಭಾಷಾ ನಟಿ ಎಂದು ಗುರುತಿಸಿಕೊಳ್ಳುತ್ತಾರೆ. malashri. ಲೇಡಿ ಟೈಗರ್ ಎಂದೇ ಹೆಸರು ಮಾಡಿದ್ದ malashri ತೊಂಬತ್ತರ ದಶಕದ ಕನಸಿನ ರಾಣಿ. ಒಬ್ಬ ಹೀರೋಗೆ ಅಭಿಮಾನಿಗಳು ಇರೋದನ್ನ ನಾವು ನೋಡಿದ್ದೇವೆ, ಆದರೆ ಹೀರೋಯಿನ್ಗೆ ಅಭಿಮಾನಿಗಳು ಇರೋದನ್ನ ನೀವು ನೋಡಿದ್ದೀರಾ? ಹೀರೋಯಿನ್ ಆಗಿ ಲಕ್ಷಾಂತರ ಅಭಿಮಾನಿಗಳನ್ನು ಗಳಿಸಿದ್ದ malashri ಅವರು ಒಂದು ಕಾಲದಲ್ಲಿ ಬಹುಬೇಡಿಕೆಯ ನಟಿ. ಇವರ ಕಾಲ್ಶೀಟ್ಗಾಗಿ ನಿರ್ಮಾಪಕರು ಇವರ ಮನೆ ಮುಂದೆ ಕ್ಯೂ ನಿಲ್ತಾ ಇದ್ದಂಥ ಕಾಲ ಕೂಡ ಇತ್ತು. ಹೀರೋ ಯಾರೇ ಆಗಿದ್ರು malashri ಅವರು ಹೀರೋಯಿನ್ ಅಂದ್ರೆ ಸಾಕು, ಆ ಚಿತ್ರಕ್ಕೆ ರಾಜ್ಯದ ಎಲ್ಲ ಕಡೆ ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗ್ತಾ ಇತ್ತು. ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತಮಿಳಿನ ಇಮಾಯಂನಲ್ಲಿ ಚೈಲ್ಡ್ ಆಕ್ಟರ್ ಆಗಿ ಆಕ್ಟ್ ಮಾಡಿದ್ದಾರೆ. ರಾಘವೇಂದ್ರ ರಾಜ್ಕುಮಾರ್ ಅವರ ಮೊದಲ ಚಿರಂಜೀವಿ ಸುಧಾಕರ ಚಿತ್ರ ಸೋತಾಗ parvathamma Rajkumar ಅವರು ಡೈರೆಕ್ಟರ್ ಎಂ ಎಸ್ ರಾಜಶೇಖರ್ ಜೊತೆ ಸೇರಿ ನಂಜುಂಡಿ ಕಲ್ಯಾಣ ಅನೌನ್ಸ್ ಮಾಡ್ತಾರೆ. ರಾಘವೇಂದ್ರ ರಾಜ್ಕುಮಾರ್ ಜೊತೆ ನಾಯಕಿ ಪಾತ್ರದ ಹುಡುಕಾಟದಲ್ಲಿದ್ದ ಪಾರ್ವತಮ್ಮರವರಿಗೆ malashri ಕಾಣಿಸ್ತಾರೆ. ಇವರೇ ಸರಿ ಅಂತ ಹೇಳಿ malashri ಅವರನ್ನ ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡನೇ ಚಿತ್ರಕ್ಕೆ ಆಯ್ಕೆ ಮಾಡ್ತಾರೆ. ನಂಜುಂಡಿ ಕಲ್ಯಾಣ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಿಲೀಸ್ ಆಗಿ ಇಂಡಸ್ಟ್ರಿ ಹಿಟ್ ಆಗುತ್ತೆ. malashri ಅವರ ಅಭಿನಯಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತೆ. ಒಳಗೆ ಸೇರಿದರೆ ಗುಂಡು ಹಾಡಂತೂ ತುಂಬಾ ದೊಡ್ಡ ಹೆಸರು ಮಾಡುತ್ತೆ. ಆನಂತರ malashri ಅವರು ಸ್ಟಾರ್ ನಟಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ರಾರಾಜಿಸ್ತಾರೆ. ರಕ್ಷಿತಾ. ಇವರ ನಿಜವಾದ ಹೆಸರು ಶ್ವೇತಾರಾವ್. ಇವರು ಹಿರಿಯ ಕ್ಯಾಮ್ರಾಮನ್ ಬಿ ಸಿ ಗೌರಿಶಂಕರ್ ಹಾಗೂ ಮಮತಾ ರಾವ್ ದಂಪತಿಗಳ ಮುದ್ದು ಮಗಳು.
parvathamma Rajkumar ಅವರು ತಮ್ಮ ಮೂರನೇ ಮಗನಾದ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಚಿತ್ರದ ನಾಯಕಿಯ ಹುಡುಕಾಟದಲ್ಲಿರ್ತಾರೆ. ಆಗ ತಮ್ಮ ಸಂಸ್ಥೆಯಲ್ಲಿ ಕ್ಯಾಮರಾಮನ್ ಆಗಿ ಕೆಲಸ ಮಾಡ್ತಿದ್ದ ಬಿ ಸಿ ಗೌರಿಶಂಕರ್ ಅವರ ಮಗಳನ್ನು ನೋಡಿ ಅಪ್ಪು ಚಿತ್ರಕ್ಕೆ ಇವರೇ ನಾಯಕಿ ಆಗಬೇಕೆಂದು ಆಯ್ಕೆ ಮಾಡ್ತಾರೆ. ಮೊದಲಿಗೆ ಕೃಷ್ಣಮೂರ್ತಿ ಕವತರ್ ಅವರ ಮಾರ್ಗದರ್ಶನದಲ್ಲಿ ಆಕ್ಟಿಂಗ್ ಕೋರ್ಸ್ ಕಲಿಸಿ ಆನಂತರ ಎರಡ್ ಸಾವಿರದ ಏಳರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಚಿತ್ರದಲ್ಲಿ ಅವಕಾಶ ಕೊಡ್ತಾರೆ. ರಕ್ಷಿತಾರವರು ತಮ್ಮ ಮೊದಲ ಚಿತ್ರದಲ್ಲೇ ಗೆಲ್ತಾರೆ. ಅಪ್ಪು ಮತ್ತೆ ರಕ್ಷಿತಾ ಜೋಡಿ ಸ್ಕ್ರೀನ್ ಮೇಲೆ ಮೋಡಿ ಮಾಡಿರುತ್ತೆ. ಅಪ್ಪು ತಮ್ಮ ಮೊದಲ ಚಿತ್ರದಲ್ಲೇ ಪವರ್ ಸ್ಟಾರ್ ಎಂದು ಗುರುತಿಸಿಕೊಂಡರೆ ರಕ್ಷಿತಾರವರು ಸ್ಟಾರ್ ನಟಿಯಾಗಿ ಹೊರಹೊಮ್ಮುತ್ತಾರೆ. ಆನಂತರ ಇವರ ಸಾಲು ಸಾಲು ಹಿಟ್ ಚಿತ್ರಗಳು ರಿಲೀಸ್ ಆಗ್ತವೆ. ಎಲ್ಲ ಸ್ಟಾರ್ ನಟರ ಚಿತ್ರದಲ್ಲಿ ಸ್ಕ್ರೀನ್ ಶೇರ್ ಮಾಡ್ತಾರೆ. ದರ್ಶನ್ ರವರ ಜೊತೆ ಸುಂಟರಗಾಳಿ, ಕಲಾಸಿಪಾಳ್ಯ ಅಂತಹ ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟಿಸಿ ದೊಡ್ಡ ಹೆಸರು ಮಾಡ್ತಾರೆ. ಇದೇ ಟೈಮಲ್ಲಿ ಎರಡ್ ಸಾವಿರದ ಏಳರಲ್ಲಿ ನಿರ್ದೇಶಕ ಪ್ರೇಮ್ ರವರ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ರಕ್ಷಿತಾ ಪ್ರೇಮ್ ರವರು ನಿರ್ಮಾಪಕಿಯಾಗಿ ಶಿವಣ್ಣನವರ ನೂರನೇ ಚಿತ್ರವಾದ ಜೋಗಯ್ಯ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಈಗ ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋವಾದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿ ಜಡ್ಜ್ ಆಗಿ ಕೆಲಸ ಮಾಡ್ತಿದ್ದಾರೆ. ರಮ್ಯಾ ಇವರ ನಿಜವಾದ ಹೆಸರು ದಿವ್ಯಸ್ಪಂದನ. ಇವರ ಮೊದಲ ಚಿತ್ರ ಎರಡ್ ಸಾವಿರದ ಮೂರರಲ್ಲಿ ಬಂದ ಅಭಿ. ಪುನೀತ್ ರಾಜ್ಕುಮಾರ್ ಅವರ ಎರಡನೇ ಚಿತ್ರದಲ್ಲಿ ದಿವ್ಯಸ್ಪಂದನರವರನ್ನ ರಮ್ಯಾ ಎಂದು ಮರು ನಾಮಕರಣ ಮಾಡಿ INTRODUCE ಮಾಡಿಸ್ತಾರೆ parvathamma Rajkumar ಅವರು. ರಮ್ಯಾರವರು ಕೂಡ ತಮ್ಮ ಮೊದಲ ಚಿತ್ರದಲ್ಲಿ ಗೆಲ್ತಾರೆ. ಮುಸ್ಲಿಂ ಹುಡುಗಿಯ ಪಾತ್ರ ನಿರ್ವಹಿಸಿದ್ದ ರಮ್ಯಾರವರು ಸ್ಕ್ರೀನ್ ಮೇಲೆ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿರ್ತಾರೆ. ಅಭಿ ಸೂಪರ್ ಹಿಟ್ ಆದ ನಂತರ ಎಕ್ಸ್ಕ್ಯೂಸ್ ಮೀ, ತನನಂ ತನನಂ ಸೇರಿದಂತೆ ಹಲವು ಹಿಟ್ ಚಿತ್ರಗಳನ್ನ ಕೊಡ್ತಾರೆ. ದರ್ಶನ್, ಸುದೀಪ್ ಸೇರಿದಂತೆ ಎಲ್ಲ ಸ್ಟಾರ್ ನಟರ ಚಿತ್ರದಲ್ಲಿ ಅವಕಾಶ ಗಿಟ್ಟಿಸಿಕೊಂಡ ರಮ್ಯಾರವರು ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡ್ತಾರೆ. ಇವರು ರಾಜಕಾರಣಕ್ಕೂ ಕೂಡ ಎಂಟ್ರಿ ಕೊಟ್ಟಿದ್ದು ಮಂಡ್ಯದ ಲೋಕಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾರೆ. ಈಗ ನಿರ್ಮಾಪಕಿಯಾಗಿ ಕೂಡ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಪ್ರೇಮ ಇವರ ಮೊದಲ ಚಿತ್ರ ಸವ್ಯಸಾಚಿ ಶಿವಣ್ಣ ಅವರ ಜೊತೆ ಅಭಿನಯಿಸ್ತಾರೆ. ಟಿ ಎಸ್ ನಾಗಾಭರಣರವರು ನಿರ್ದೇಶನ ಮಾಡಿದ್ದ ಸವ್ಯಸಾಚಿ ಚಿತ್ರವನ್ನ ಶಾಶ್ವತ ನಿರ್ಮಾಣ ಸಂಸ್ಥೆ ನಿರ್ಮಿಸಿರುತ್ತೆ. ಪ್ರೇಮರವರನ್ನು INTRODUCE ಮಾಡಿದ್ದು ಬೇರೆ ಸಂಸ್ಥೆಯಾದರೂ ಅವರನ್ನ ಯಾಕೆ ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ ಅಂದರೆ, ಸವ್ಯಸಾಚಿ ಶೂಟಿಂಗ್ ಸಮಯದಲ್ಲಿ ಶಿವಣ್ಣನವರ ಓಂ ಅನೌನ್ಸ್ ಆಗಿರುತ್ತೆ. ಓಂ ಚಿತ್ರಕ್ಕೆ ಹೊಸ ನಾಯಕಿಯ ಹುಡುಕಾಟದಲ್ಲಿರ್ತಾರೆ. ಆಗ ಡಾಕ್ಟರ್ ರಾಜ್ಕುಮಾರ್ ಅವರ ಸಲಹೆಯಂತೆ parvathamma Rajkumar ಹಾಗೂ ಉಪೇಂದ್ರರವರು ಪ್ರೇಮರವರನ್ನ ಓಂ ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆ ಮಾಡ್ತಾರೆ. ಸವ್ಯಸಾಚಿ ಹಾಗೂ ಓಂ ಇವೆರಡು ಚಿತ್ರಗಳು ಒಂದೇ ತಿಂಗಳ ಅಂತರದಲ್ಲಿ ರಿಲೀಸ್ ಆಗ್ತವೆ. ಸವ್ಯಸಾಚಿ ಅಷ್ಟೇನು ಓಡಲ್ಲ, ಪ್ರೇಮರವರಿಗೂ ಕೂಡ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳಕ್ಕೆ ಸಹಾಯ ಮಾಡಲ್ಲ. ಆದರೆ Om biggest blockbuster hit ಆಗುತ್ತೆ. ಪ್ರೇಮರವರಿಗೆ ದೊಡ್ಡ ಬ್ರೇಕ್ ಕೊಡುತ್ತೆ. ಮುಂದೆ ಅವರ ಯಶಸ್ಸಿನ ಪಯಣಕ್ಕೆ ಒಂದು ಮಾರ್ಗವಾಗುತ್ತೆ. ಆನಂತರ ಪ್ರೇಮರವರು ರವಿಚಂದ್ರನ್, ವಿಷ್ಣುವರ್ಧನ್ ಸೇರಿದಂತೆ ಹಲವು ಸ್ಟಾರ್ ನಟರ ಚಿತ್ರದಲ್ಲಿ ನಾಯಕಿಯಾಗ್ತಾರೆ. ತೆಲುಗು, ತಮಿಳು ಸೇರಿದಂತೆ ಹಲವು ಭಾಷೆಗಳಲ್ಲೂ ಸಹ ಪ್ರೇಮರವರು ನಟಿಸ್ತಾರೆ. ಹೀಗೆ ಪ್ರೇಮರವರ ಯಶಸ್ಸಿಗೆ ಮುಖ್ಯ ಕಾರಣವಾಗಿ ಓಂ ನಿಲ್ಲುತ್ತದೆ. ಅದಕ್ಕೆ ಈ ವಿಡಿಯೋದಲ್ಲಿ ಪ್ರೇಮರವರನ್ನ ಮೆನ್ಷನ್ ಮಾಡಿದ್ದೀನಿ. parvathamma Rajkumar ಅವರು ಇನ್ನೂ ಹಲವು ನಾಯಕಿಯರನ್ನ ಕನ್ನಡ ಚಿತ್ರರಂಗಕ್ಕೆ INTRODUCE ಮಾಡಿಸಿದ್ದಾರೆ. ಆದರೆ ನಾನು ಈ ಐದು ನಾಯಕಿಯರನ್ನ ಮಾತ್ರ ನನ್ನ ವಿಡಿಯೋದಲ್ಲಿ ಆಯ್ಕೆ ಮಾಡಿದ್ದೀನಿ. parvathamma Rajkumar ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಕನ್ನಡ ಚಿತ್ರರಂಗದ ಬೆಳವಣಿಗೆಗೆ ಮುಖ್ಯ ಭಾಗವಾಗಿ ನಿಲ್ತಾರೆ.
ನೋಡೋದಲ್ಲ ಗೆಳೆಯರೇ, ಇವತ್ತಿನ ಈ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ sacchu ಶ್ರೆ ಶಶಿ ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಇಷ್ಟವಾದ ಹೀರೋಯಿನ್ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.